ಧರ್ಮಾಧಿಕಾರಿಗಳು ಡಾಕ್ಟರ್ ಜಯರಾಮ್ ರವರ ಅಭಿವೃದ್ಧಿಯ ನೇತೃತ್ವದಲ್ಲಿ ಪ್ರಸಿದ್ಧ ಪುಣ್ಯಕ್ಷೇತ್ರ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಶ್ರೀ ಕ್ಷೇತ್ರ ಆಲಂಬಗಿರಿ ಗ್ರಾಮದಲ್ಲಿ ಪ್ರತಿದಿನ ಭಕ್ತರ ಜನಸಾಗರ ಹರಿದು ಬಂದ ಪವಾಡ ಮಹಿಮೆ ಹಾಗೂ ಜನಸಾಮಾನ್ಯರ ಕೋರಿಕೆಗಳ ಪ್ರತಿಫಲ ಸಿಗಲಿರುವ ದೇವರ ದರ್ಶನ ಬಹಳ ಅಮೂಲ್ಯವಾದ. ಪ್ರತಿದಿನ ಸೂರ್ಯ ಚಂದ್ರ ಎಷ್ಟು ಮುಖ್ಯವೋ ಅದೇ ರೀತಿ ಶ್ರೀ ಕ್ಷೇತ್ರ ಆಲಂಬಗಿರಿ ದೇವಸ್ಥಾನದ ಭಕ್ತರ ದರ್ಶನ ಪಡೆಯುವುದು ದೇವರ ಕೃಪೆ. ಹಾಗೂ ಅದೇ ರೀತಿ ಈ ದಿನ ವಂಶ ಪರಂಪರೆ ಬೆಳೆದು ಬಂದ ಮಟ್ನಹಳ್ಳಿ ಗ್ರಾಮದಲ್ಲಿ ಹಿರಿಯರು ಗೌರವಾನ್ವಿತ ನಾರಾಯಣಪ್ಪರವರ ಕುಟುಂಬ ಮರೆಯಲಾರದ ದಿನ ಬಹಳ ವಿಜೃಂಭಣೆಯಿಂದ ಕಲ್ಯಾಣೋತ್ಸವ ಕಾರ್ಯಕ್ರಮ, ಅಭಿಷೇಕ, ವಿಶೇಷ ಪೂಜಾ ಕಾರ್ಯಕ್ರಮಗಳು, ಕುಟುಂಬಸ್ಥರು ಎಲ್ಲರ ಸಮೂಹದಲ್ಲಿ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿದರು. ಈ ಸಂದರ್ಭದಲ್ಲಿ ಸ್ವಾಮಿರವರು ಮಾತನಾಡಿ, ಶ್ರೀ ಕ್ಷೇತ್ರ ಆಲಂಬಗಿರಿ ಈ ದಿನ ಸ್ವಾಮಿಯವರ ಕಲ್ಯಾಣೋತ್ಸವ ಮಾಡಿರುವುದು ಹಾಗೂ ಎಲ್ಲ ರೀತಿಯ ಸಹಕಾರ ನೀಡಿರುವ ಧರ್ಮದ ಅಧಿಕಾರಿಗಳು ಡಾಕ್ಟರ್ ಎಂಆರ್ ಜೈರಾಮ್ ನೇತೃತ್ವದಲ್ಲಿ ಅಭಿವೃದ್ಧಿಗೊಳಿಸಿದರು. ಈ ದಿನ ಮಟ್ನಳ್ಳಿ ಗ್ರಾಮದ ನಾರಾಯಣಪ್ಪನವರ ಕುಟುಂಬ ಕಲ್ಯಾಣೋತ್ಸವ ಸೇವೆ ಕಾರ್ಯಕ್ರಮ ಮಾಡಿರುತ್ತಾರೆ. ಪ್ರತಿ ವರ್ಷವೂ ಕಲ್ಯಾಣ ಸೇವೆಯಲ್ಲಿ ಮಾಡುವ ದೇವರ ಕೃಪೆ ಹಾಗೂ ಈ ಕ್ಷೇತ್ರದಲ್ಲಿ ಅರಿಕೆ ಮಾಡಿಕೊಳ್ಳುವವರಿಗೆ ಪ್ರತಿಫಲ ಸಿಗುತ್ತದೆ. ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ ಹಾಗೂ ಭಕ್ತರ ಅನಿಸಿಕೆಗಳು, ನಾನಾ ರೀತಿಯ ಕೋರಿಕೆಗಳು ಜೀವನದ ದಾರಿ ಸಿಗಲಿದೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ನಾರಾಯಣಪ್ಪ ಕುಟುಂಬದವರು ಮಾತನಾಡಿ, ಈ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ದೇವರನ್ನು ನೆನೆಸಿಕೊಂಡು ಆಲಂಬಗಿರಿ ಕ್ಷೇತ್ರ ಪುರಾತನ ಕಾಲದ ದೇವಸ್ಥಾನ, ಸುಮಾರು ವರ್ಷಗಳ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ದೇವರ ಕಲ್ಯಾಣೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿರುತ್ತೇವೆ. ನಾವು ಮೊದಲಿಗೆ ಇದೇ ಗ್ರಾಮದಲ್ಲಿ ವಾಸವಾಗಿದ್ದು ಈಗ ಬೇರೆ ಗ್ರಾಮದಲ್ಲಿದ್ದರೂ ಈ ದೇವರ ಕಾರ್ಯಕ್ರಮಗಳು ತಪ್ಪದೇ ಬರುತ್ತೇವೆ. ಆ ಭಗವಂತನು ಸಕಾಲಕ್ಕೆ ನಮಗೆ ದೇವರ ಕೃಪೆ ಇದೆ. ಈ ದೇವಸ್ಥಾನದಲ್ಲಿ ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆಗಳು ಹಾಗೂ ರಥೋತ್ಸವ ಕಾರ್ಯಕ್ರಮ, ಎಲ್ಲ ದೇವರ ಕಾರ್ಯಕ್ರಮಗಳಿಗೆ ಸಕಾಲಕ್ಕೆ ಭಾಗವಹಿಸುತ್ತೇವೆ. ಇಡೀ ಗ್ರಾಮದಲ್ಲಿ ಸರ್ವ ಜನಾಂಗಕ್ಕೂ ದೇವರ ಆಶೀರ್ವಾದ ಸದಾ ಸಿಗಲೆಂದು ಆಶಿಸಿದರು. ಬಂದಿರುವ ಎಲ್ಲ ಭಕ್ತರಿಗೆ ವ್ಯವಸ್ಥಾಪಕರು ಸಹಕರಿಸಿ ದೇವರ ದರ್ಶನ ಸುಗಮವಾಗಿ ನೆರವೇರಿಸಿಕೊಟ್ಟರು. ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸಿದರು.
ಓಂ ನಮೋ ಲಕ್ಷ್ಮೀ ವೆಂಕಟೇಶಾಯ. ಈ ಒಂದು ಆಲಂಗಿರಿ ಕ್ಷೇತ್ರ ಬಹಳ ಪುರಾತನವಾಗಿರ್ತಕ್ಕಂಥ ಕ್ಷೇತ್ರ. ನಮ್ಮ ತಾತ ಮುತ್ತಾತಂದರು ಪುರಾತನ ಕಾಲದಿಂದ ಕೂಡ ಇಲ್ಲಿ ಸೇವೆಯನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ವಂಶದವರು ಕೂಡ ನಾವು ವರ್ಷ ವರ್ಷ ಕೂಡ ಈ ಒಂದು ಕ್ಷೇತ್ರಕ್ಕೆ ಸ್ವಾಮೀಜಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ತಾತ ಮುತ್ತಾತ ಪುರಾತನ ಕಾಲದಿಂದ ಕೂಡ ಇಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಸೇವೆ, ನಮ್ಮ ಸ್ವಾಮಿ ಸೇವೆಯನ್ನ. ನಾವು ಕೂಡ ಆ ಸೇವೆಯನ್ನ ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀರಿ. ಆ ಭಗವಂತ ನಮಗೆ ಸಕಲ ಸನ್ಮಂಗಳವನ್ನು ಕೊಟ್ಟು ಕಾಪಾಡ್ತಾ ಇದ್ದಾನೆ. ಸಮಸ್ತ ಜನಕ್ಕೂ ಕೂಡ ಇದೇ ರೀತಿ ಕಾಪಾಡ್ತಾನೆ. ಎಲ್ಲಾ ಭಕ್ತರು ಕೂಡ ಈ ಒಂದು ಕ್ಷೇತ್ರಕ್ಕೆ ಬಂದು ದರ್ಶನ ಮಾಡಿಕೊಂಡೋದ್ರೆ ಸ್ವಾಮಿ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕಾಪಾಡ್ತಾನೆ ಅಂತೇಳಿ ನಾನು ಆ ಸ್ವಾಮಿಯಲ್ಲಿ ಹರಕೆ ನೋಡ್ತಾ ಇದ್ದೀನಿ.
ತಮ್ಮಲ್ಲಿ ಒಂದು ಮಾತು, ಈ ಗ್ರಾಮದಲ್ಲಿ ಹುಟ್ಟು ಬೆಳೆದು ಎಲ್ಲೋ ವಾಸ ಇದ್ರು ಈ ಒಂದು ದೇವರ ಒಂದು ಕೃಪೆ, ಒಂದು ಒಂದು ಭಕ್ತಿ ಮರಿದಿರ ಪ್ರತಿ ವರ್ಷ ಇದೇ ರೀತಿ ಕಲ್ಯಾಣೋತ್ಸವ ಹಮ್ಮಿಕೊಂಡು ನಿಮ್ಮ ವಂಶ ವಂಶ ಪರಂಪರೆ ಇದೇ ರೀತಿ ಮಾಡ್ತೀರ ಅನ್ನೋ ಒಂದು ನಂಬಿಕೆ ಇದೆ.
ಹೌದು, ನಮ್ಮ ತಾತ ಮುತ್ತಾತ ನಡ್ಸ್ಕೊಂಡ್ ಬರ್ತಾ ಇದ್ರು. ಅಂದ್ರೆ ನಮ್ಮ ತಾತ ಇಲ್ಲೇ ವಾಸ ಇದ್ರು. ನಾವು ಕಾರಣಾಂತರದಿಂದ ನಮ್ಮ ತಾತ ಅವರು ಮಟ್ನಳ್ಳಿ ಗ್ರಾಮಕ್ಕೆ ಬಂದ್ರು. ಆ ಮಟ್ನಳ್ಳಿ ಗ್ರಾಮಕ್ಕೆ ಬಂದ್ರು ಕೂಡ ನಾವು ಅವತ್ತಿನ ದಿವಸ, ಅವತ್ತಿಂದ ಇವತ್ತಿನವರೆಗೂ ಕೂಡ ಸ್ವಾಮಿಯನ್ನ ಬಿಡದಿರ ನಾವು ಕೈಂಕರ್ಯಗಳನ್ನು ಮಾಡ್ತಾ ಇದ್ದೇವೆ, ಸೇವಾ ಕೈಂಕರ್ಯಗಳನ್ನ. ಆ ಸ್ವಾಮಿ ನಮ್ಮನ್ನು ಕಾಪಾಡ್ಕೊಂಡು ಬರ್ತಾ ಇದ್ದಾನೆ. ಇನ್ನು ನಾವು ಮುಂದುವರಿಸ್ತೀವಿ ಈ ಕಾರ್ಯಕ್ರಮ ಕೂಡ ಅಂತ ಹೇಳ್ತಾ, ಶ್ರಾವಣ ಮಾಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆ, ಆಮೇಲೆ ರಥೋತ್ಸವಗಳು, ಯಾವುದು ಚೈತ್ರ ಹುಣ್ಣಿಮೆ ದಿವಸ ರಥೋತ್ಸವ ಕಾರ್ಯಕ್ರಮದಲ್ಲೂ ಕೂಡ ನಾವು ಭಾಗವಹಿಸ್ತೀವಿ. ಈ ರೀತಿ ಸ್ವಾಮಿ ಕಾರ್ಯಗಳನ್ನ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸ್ವಾಮಿ ನಮ್ಗೆಲ್ಲ ಕೂಡ ಒಂದು ಆಯುರ್ವೇದ ಐಶ್ವರ್ಯ ಕೊಟ್ಟು ಕಾಪಾಡ್ತಾ ಇದ್ದಾನೆ ಅಂತ ಹೇಳಿ.
Thank you.
ಓಂ ನಮೋ ವೆಂಕಟೇಶಾಯ, ಓಂ ನಾರಾಯಣ. ಶ್ರೀ ಕ್ಷೇತ್ರ ಆಲಂಬಗಿರಿ ಅನಾದ ಕಾಲದಿಂದಲೂ ಹೆಸರ್ತಕ್ಕಂಥ ಶ್ರೀದೇವಿ ಭೂದೇವಿ ಸಮೇತ ಕಲ್ಕಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ದೇವಾಲಯದಲ್ಲಿ ಈ ಒಂದು ದಿನ ಜ್ಯೇಷ್ಠ ಮಾಸದ ದಶಮಿ ದಿನದಲ್ಲಿ ಸ್ವಾಮಿಯವರಿಗೆ ಕಲ್ಯಾಣೋತ್ಸವನ್ನ ವಿಶೇಷವಾಗಿ ಆಚರಣೆಯನ್ನ ಮಾಡಿದ್ದೇವೆ. ಈ ಒಂದು ಅರ್ಚಕರ ಸಮೂಹ ಹಾಗೂ ಈ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ MR ಜಯರಾಮ್ರವರ ನೇತೃತ್ವದಲ್ಲಿ ಈ ದೇವಸ್ಥಾನವನ್ನ ಅಭಿವೃದ್ಧಿಗೊಳಿಸಿ ದಿನ ದಿನ ಈ ರೀತಿಯಾದ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಕಲ್ಯಾಣ ಸೇವೆಗಳು, ವಿಶೇಷ ಪೂಜೆಗಳು, ಅಭಿಷೇಕಾದಿಗಳೆಲ್ಲವೂ ಸಹ ತುಂಬಾ ಚೆನ್ನಾಗಿ ನಡೀತಾ ಇದೆ. ಈ ದಿನ ಮಟ್ಟನಳ್ಳಿ ಗ್ರಾಮಸ್ಥರಾಗಿರ್ತಕ್ಕಂಥ ಶ್ರೀಯುತ ನಾರಾಯಣಪ್ಪನವರ ಕುಟುಂಬದವರು ಈ ದಿನ ಕಲ್ಯಾಣೋತ್ಸವ ಸೇವೆಯನ್ನ ಮಾಡಿರ್ತಾರೆ. ತುಂಬಾ ವರ್ಷ ವರ್ಷವೂ ಸಹ ಅವರು ಈ ಒಂದು ಕ್ಷೇತ್ರದಲ್ಲಿ ಅವರ ಮನೆಯ ದೇವರೇ ಆಗಿ ಪ್ರತಿ ವರ್ಷವೂ ಕಲ್ಯಾಣ ಸೇವೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಅವರಿಗೆ, ಅವರ ಕುಟುಂಬದವರಿಗೆ ಕಲ್ಕಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಆಶೀರ್ವಾದ ದೊರಕಲಿ ಅಂತ ಸದಾ ಪ್ರಾರ್ಥನೆಯನ್ನ ಮಾಡ್ತಿದ್ದೇನೆ.
ಆಲಂಬಗಿರಿ ದೇವಸ್ಥಾನದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಈ ದಿನ ಕಲ್ಯಾಣೋತ್ಸವ ಒಂದು ನಾರಾಯಣಪ್ಪ ಕುಟುಂಬಸ್ಥರಿಗೆ ಮತ್ತು ಎಲ್ಲ ಈ ಒಂದು ಲೋಕ ಕಲ್ಯಾಣ ಭಕ್ತರಿಗೆ ಯಾವ ರೀತಿ ದೇವರ ಒಂದು ದೈವ ಸಂಕಲ್ಪ ಸಿಗುತ್ತೆ?
ಈ ಒಂದು ಕ್ಷೇತ್ರದಲ್ಲಿ ತುಂಬಾ ಜನ ಬಂದು ಹರಕೆಯನ್ನ ಮಾಡ್ಕೊಳ್ತಾರೆ. ಸ್ವಾಮಿ ನನಗೆ ಮಕ್ಕಳಿಲ್ಲ, ಸ್ವಾಮಿ ನನಗೆ ಮದುವೆ ಆಗ್ತಿಲ್ಲ, ಸ್ವಾಮಿ ನನಗೆ ತುಂಬಾ ಹಣದ ಸಮಸ್ಯೆಗಳಿದೆ. ಆದ್ರೆ ಈ ಕಲ್ಕಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಅನುಗ್ರಹ ಹೇಗೆ ಅಂತಂದ್ರೆ, ಯಾರು ಬಂದು ಇಲ್ಲಿ ಕಂಕಣವನ್ನ ಕಟ್ಕೊಂಡು ಸ್ವಾಮಿಯಲ್ಲಿ ಹರಕೆಯನ್ನ ಮಾಡ್ಕೊಂಡು ಸ್ವಾಮಿಯನ್ನ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೋ ಅವರೆಲ್ಲರಿಗೂ ಸಹ ಮದುವೆ ಇಲ್ಲದವರಿಗೆ ಮದುವೆ ಭಾಗ್ಯ ಸಿಕ್ಕಿದೆ, ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ ಸಿಕ್ಕಿದೆ, ಧನ ಧಾನ್ಯ ಇಲ್ಲದವರಿಗೆ ಭಾಗ್ಯ ಸಿಕ್ಕಿದೆ. ಎಲ್ಲ ಭಕ್ತಾದಿಗಳಿಗೂ ಸಹ ತುಂಬಾ ಒಳ್ಳೆಯದಾಗಿದೆ. ಇದಲ್ಲದೆ ಲೋಕದಲ್ಲಿ ಇರ್ತಕ್ಕಂಥ ಜನಗಳೆಲ್ಲರೂ ಇಲ್ಲಿ ಬರ್ತಾ ಇದ್ದಾರೆ, ತುಂಬಾ ಹಳ್ಳಿಗಳಿಂದ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹ ಭಗವಂತನ ಕರುಣಾ ಕಟಾಕ್ಷ ಸಿಕ್ಕಿದೆ. ಅದೇ ರೀತಿಯಲ್ಲಿ ಎಲ್ಲರೂ ಸಹ ಒಳ್ಳೆಯದಾಗ್ಲಿ ಅಂತ ನಾನು ಈ ದಿನ ಪ್ರಾರ್ಥನೆಯನ್ನ ಮಾಡ್ತೇನೆ. ತಮ್ಮ ಮನೆ ದೇವರಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಆಲಂಬಗಿರಿಯಲ್ಲಿ ಅನಾದಿ ಕಾಲದಿಂದ ನೆಲೆಸಿರ್ತಕ್ಕಂಥ ಶ್ರೀದೇವಿ ಭೂದೇವಿ ಸಮೇತ ವೆಂಕಟರಮಣ ಸ್ವಾಮಿಯ ಒಂದು ಕಲ್ಯಾಣೋತ್ಸವವನ್ನು ನಾವಿಂದ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಇದುವರೆಗೂ ಗಣಪತಿ ಪೂಜೆ, ಪುಣ್ಯಾಹ ವಾಚನ, ಸ್ವಾಮಿಯ ಆರಾಧನೆ ಆಗಿದೆ. ಈಗ ಮದುವೆಯನ್ನ ಮಾಡಬೇಕಾದ್ರೆ, ಕಲ್ಯಾಣವನ್ನು ನಡೆಸಬೇಕಾದ್ರೆ ಇಲ್ಲಿ ಬರ ಸ್ವಾಮಿಯವರು ರೆಡಿಯಾಗಿದ್ದಾರೆ. ಈಗ ಸ್ವಾಮಿ ಕಡೆ ಯಾರು? ಅಮ್ಮನವರು. ಹೆಣ್ಣು ಕಡೆ ಯಾರು? ಸ್ವಾಮಿ ಕಡೆ ಇರ್ತಕ್ಕಂಥವ್ರು ಎಲ್ಲರೂ ಸ್ವಾಮಿ ಕಡೆನ ಅಮ್ಮನ ಕಡೆ? ಹೆಣ್ಣು ಕಡೆ. ಈ ಒಂದು ಶ್ರೀ ಕ್ಷೇತ್ರ ಆಲಂಬಗಿರಿಯಲ್ಲಿ ಸ್ವಾಮಿ ಉದ್ಭವ ಮೂರ್ತಿಯಾಗಿ ನೆಲೆಸಿ ತನ್ನ ತಾಯಿ ಬಕುಳಾದೇವಿ ಆಶ್ರಯದಲ್ಲಿ ಮುದ್ದಾಗಿ ಬೆಳೆದು ದೊಡ್ಡವರಾಗಿದ್ದಾರೆ. ದೊಡ್ಡವರಾಗಿ ಈ ಸಂದರ್ಭಕ್ಕೆ ಸಪ್ತ ಋಷಿಗಳು, ತನ್ನ ಬಂಧು ಬಳಗದವರು, ತನ್ನ ತಾಯಿಯಾಗಿರ್ತಕ್ಕಂಥ ಎಲ್ಲರೂ ಯೋಚನೆಯನ್ನ ಮಾಡ್ತಿದ್ದಾರೆ, ನನ್ನ ಶ್ರೀನಿವಾಸನಿಗೆ ನಾನು ಕಲ್ಯಾಣವನ್ನ ಮಾಡಬೇಕು ಅಂತ. ಯಾರು ಯಾರಪ್ಪ ನಮ್ಮ ಹುಡುಗರು ನಿಮಗೆ? దివ్య దృష్టితో చూస్తాడు. చూసినప్పుడు ఆకాశరాజు యొక్క కుమార్తె పద్మావతీ దేవి, సముద్రరాజ కుమార్తె మహాలక్ష్మి అమ్మవారు వాళ్ళ కంటికి గోచరమవుతారు. గోచరమైనప్పుడు సరే అమ్మాయి ఇంటికి అబ్బాయి వాళ్ళు వెళ్ళి అడిగేది ఆనవాయితీ కాబట్టి
ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಶ್ರೀ ಗೋವಿಂದಾಯ ನಮಃ.
ಸತ್ವರ್ಗಸ್ವಭಾಗುಣಾಧಿಷ್ಠಿತ ಹರಿಹರ ಬ್ರಹ್ಮಾದಿಕ ಮಹಾಮಹಿಮಾಭಿರಾಮಸ್ಯ ಆದಿಮಧ್ಯಾಂತರಹಿತ ಪರಂಜ್ಯೋತಿಸ್ವರೂಪಸ್ಯ ಅಡಿಮಾಧ್ಯಸ್ಥ ಪ್ರಧಾಯಿನೇ ಲಕ್ಷ್ಮೀರಮಣಸ್ಯ ವಿಶಾಲ ಭಕ್ತಸ್ವರ ಪರಿಭ್ರಾಜಮಾನ ಕೌಸ್ತುಭ ಬಿಂಬಿತ ಭುವನತ್ರಯಸ್ಯ ಕಮಲಾಲಯ ಕಮಲಮುಖಿ ಕಮಲಪ್ರಿಯ ಕಮಲಲೋಚನ ಕಮಲಭಾಂಧವಸ್ಯ ಏವಂ ವಿಧ ಪುಂಡರೀಕಾಕ್ಷಸ್ಯ ಸಮಗ್ರೈಶ್ವರ ಸಂಪನ್ನ ಭಗವನ್ನಾಮಧೇಯಸ್ಯ ಪರಬ್ರಹ್ಮಸ್ವರೂಪಿಣಃ ಪರಮಪುರುಷಸ್ಯ ವಿರಾಟ್ ರೂಪಿಣಃ ಸರ್ವೇಶ್ವರಸ್ಯ ಸಕಲದೋಷ ಗಣಪಡ ಪ್ರಭಂಜನಸ್ಯ ನಿಖಿಲದುರಿತ ನಿವಾರಣ ಪಂಚಾರಣಸ್ಯ ಅಚಿಂತ್ಯ ಪರಿಮಿತ ಪ್ರಿಯಮಾಣಸ್ಯ ಶ್ರೀ ಮಹಾವಿಷ್ಣು ಪರಿತಾದಂಬರ ಸಮಸ್ತ ವಿಶ್ವ ಪ್ರಪಂಚ ವ್ಯಾಪ್ಯಸ್ಥಿತಸ್ಯ ಬ್ರಹ್ಮ ಭಗವನ್ನಾದೇನ ಸಿದ್ಧನ ವ್ಯಾವಹಾರಿಕ ಪ್ರಸನ್ನಸ್ಯ ಸಲಿಲಾ ಪರಿಮಿತ ಅನಂತ ದೇಶತಾ ಕಾಲತ ಮನ್ವಂತರಾದ ಪರಿಚ್ಛೇದಸ್ಯ ತನ್ನೋ ಸ್ಥಿತಾನಾಂ ಬ್ರಹ್ಮಾಂಡ ಕೋಟೀನಾಂ ಮಧ್ಯೆ ಪ್ರವರ್ಧಮಾನೆ ಅತಲ ವಿತಲ ಸುತಲ ರಸಾತಲ ಮಹಾತಲ ತಲಾತಲ ಪಾತಾಳಾಖ್ಯ ಅಧೋಭಾಗೆ
ಭೂಲೋಕ ಭುವರ್ಲೋಕ ಸುವರ್ಲೋಕ ಮಹರ್ಲೋಕ ಜನಲೋಕ ತಪೋಲೋಕ ಸತ್ಯಲೋಕಾರ ಉಪರಿಸ್ಥಿತೆ 50 ಕೋಟಿ ಜನ ವಿಸ್ತೀರ್ಣ ಭೂಮಂಡಲೆ ಐರಾವತ ಪುಂಡರೀಕ ವಾಮನ ಕುಮದಾಂಜನ ಪುಷ್ಪದಂತ ಸಾರ್ವಭೌಮ ಸುಪ್ರತೀಕಾಧ್ಯಕ್ಷ ದಿಗ್ಗಜಾಪರಿ ವಿಷ್ಟಂಭೆ ಮಹಾಮಂಡಪ ಚಕ್ರಶೇಷಾಕ ಮಹಾಸ್ತಂಭಾದಾತೆ ಜಂಬೋಪ್ಲಕ್ಷ ಕುಶಕ್ರಂ ಚ ಶಾಕ ಶಾರ್ಮಲ ಪುಷ್ಕರಾಕ ಸಪ್ತ ದ್ವೀಪ ದ್ವೀಪಿತೆ ಲವಣ ಇಪ್ರ ಸುರಾಸರ್ಪ ಗತಿದುಗ್ಧ ಜಲಾಶಯಾದ ಸಪ್ತ ಸಮುದ್ರೇ ಪರಿವೃತೆ ತ್ರಿಗುಣೀಕೃತ ಲಕ್ಷ ಯೋಜನ ವಿಸ್ತಾರೆ ಅಸ್ಮಿನ್ ಭೂಲೋಕ ಮಧ್ಯೆ ಭೂಪದ್ಮಕರ್ಣಿಕಾರಸ್ಯ ಕದಂಬ ಜಂಬ ರಾಮನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಮಾತಾ ಪಿತಾ ಯುವತಯಸ್ತನಯಾ ವಿಭೂತಿಃ.
ಸರ್ವಂ ದೇವ ನೇಮೇನ ಮದನ್ಮಯಾನಾಂ.
ಆದ್ಯಸ್ಯ ನ ಕುಲಪತೆ ಕುಲಾಭಿರಾಮ ಶ್ರೀಮತ್ತದಂಗ್ರಿಗುಣಂ ಪ್ರಣಮಾಮಿ ಮೂರ್ಧ್ನಾ. ಭೂತಂ ಸರಸ್ವ ಮಹದಾತ್ಮಯ ಭಟ್ಟನಾಥ ಶ್ರೀಭಕ್ತಿಸಾರಕುಲಶೇಖರ ಯೋಗಿವಾಹಾನ್ ಭಕ್ತಾಂಘ್ರಿರೇಣುಪರಕಾಲ ಯತೀಂದ್ರ ಮಿಶ್ರಾ ಶ್ರೀಮತ್ಪರಾಂಕುಶಮುನಿಂ ಪ್ರಣತೋಸ್ಮಿ ನಿತ್ಯಂ. ಗುರುಮುಖಮನಧೀತ್ಯ ಪ್ರಾಹ ವೇದಾನ್ನಶೇಷಾನ್ ನರಪತಿ ಪರಿಕ್ಲಪ್ತಂ ದುರ್ಗಮಾದಾಯ ಕಾಮಃ ಸುಶರಮರವಂದ್ಯಂ ರಂಗನಾಥಸ್ಯ ಸಾಕ್ಷಾತ್ ದ್ವಿಜಕುಲತಿಲಕಂ तं ವಿಷ್ಣುಚಿತ್ತಂ ನಮಾಮಿ. மின்னார் தனமதில் சூழ் வில்லிபுத்தூர் என்னிருப்பார் சொன்னார் கடற்கமலம் சூடினான் முன்னாள் கிடியரத்தார் நென்னரையித்தார் கீழ்மையினில் சேரும் வழியரத்தார். ಮಾಂಗಲ್ಯ ಧಾರಣೆಯನ್ನ ಮಾಡ್ತಾ ಇಲ್ಲಿ ಸ್ವಾಮಿಯವರು ಹೇಳ್ತಾರೆ, ಮಾಂಗಲ್ಯಂ ತಂತುನಾನೇನ ಲೋಕರಕ್ಷಣ ಹೇತುನಾ ಕಂಠೇ ಬದ್ಧಾಂ ಶುಭಗೆ ಭಕ್ತಾನಾಂ ಮಂಗಳಂ ಕುರು. ಈ ಒಂದು ಮಾಂಗಲ್ಯ ನಿಮ್ಮ ಕೊರಳಿಗೆ ನಾನು ಧಾರಣೆಯನ್ನ ಮಾಡ್ತಾ ಏತಕ್ಕೋಸ್ಕರ ಅಂತಂದ್ರೆ ಲೋಕ ರಕ್ಷಣೆ ಹೇತನ, ಲೋಕವನ್ನು ಉದ್ಧಾರ ಮಾಡ್ಲಿಕ್ಕೋಸ್ಕರವಾಗಿ, ಲೋಕ ರಕ್ಷಣೆ ಮಾಡ್ಲಿಕ್ಕೋಸ್ಕರವಾಗಿ ನನ್ನ ಜೊತೆ ಸೇರಿ ನೀವು ಸಹ ಈ ಲೋಕಕ್ಕೆ ಸನ್ಮಂಗಳವನ್ನು ಉಂಟು ಮಾಡಿ ಅಂತ ಹೇಳ್ತಾ ಸ್ವಾಮಿಯವರ ಅಮ್ಮನವರಿಗೆ ಮಾಂಗಲ್ಯ ಧಾರಣೆಯನ್ನ ಮಾಡ್ತಾರೆ. ನಿಮ್ಮೆಲ್ಲರಿಗೂ ಸಹ ಅಕ್ಷತೆಯನ್ನ ಕೊಡಲಾಗಿದೆ. ದಯವಿಟ್ಟು ಮಾಂಗಲ್ಯ ಧಾರಣೆ ಆಗೋವರೆಗೂ ಯಾರು ಅಕ್ಷತೆಯನ್ನು ಹಾಕಬಾರದು. ಅಕ್ಷತೆಯನ್ನು ಹಾಕುವಾಗ ಯಾರು ಕೈಯನ್ನು ಮೇಲೆ ಎತ್ತಿ ಹಾಕಬಾರದು. ಕೈಯನ್ನು ಮೇಲೆ ಎತ್ತಿ ಹಾಕ್ತಕ್ಕಂಥದ್ದು ಜನಗಳ ಮದುವೆಯಲ್ಲಿ ಅವರಿಗೆ ನಾವು ಆಶೀರ್ವಾದವನ್ನ ಮಾಡ್ತೇವೆ. ಹಾಗಾಗಿ ಇಲ್ಲಿ ಭಗವಂತನ ಸೇವೆಯನ್ನ ಮಾಡ್ತಾ ಇರೋದ್ರಿಂದ ಭಗವಂತನ ಕರುಣಾಕಟಾಕ್ಷಗಳನ್ನ ಬೇಡಿಕೊಳ್ತಾ ನಿಮ್ಮ ಕೈಯನ್ನು ಕೆಳಗಡೆ ಇಳಿಸಿ ಭಗವಂತನ ಪಾದದ ಮೇಲೆ ಬೀಳೋ ರೀತಿಯಲ್ಲಿ ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನ ಮಾಡ್ಕೋಬೇಕು. ಅಗ್ರೇ ಪ್ರಜಾಪತಿಶ್ಚೈವ ಗಂಗಾ ಸರಸ್ವತಿ ಪೃಥಿವ್ಯಾಂ ಯಾನಿ ತೀರ್ಥಾನಿ ವಾಸುದೇವಸ್ಯ ಚಾಗ್ನಯ ಶಂಕೆ ತಿಷ್ಠತಿ ವಿಪ್ರೇಂದ್ರ ತಸ್ಮಾ ಶಂಖ ಪ್ರಬೋಧಯ ತ್ವಂಪರಾ ಸಾಗರೋತ್ಪನ್ನ ವಿಶ್ವನಾ ವಿಜತರ್ಪರೆ ಪೂಜಿತಃ ಸರ್ವದೇವೈಶ್ಚ ಪಾಂಚಜನ್ಯ ನಮೋಸ್ತುತೆ. ದರ್ಶನಾದೇವ ಶಂಖಸ್ಯ ಸ್ಪರ್ಶನೇನ ಕಿಂ ಪುನಃ ವಿಲಯಂ ಯಾಂತಿ ಪಾಪಾನಿ ಭೀಮವದ್ಭಾಸ್ಕರೋ ಭಯಾತ್. ನತ್ವಾ ಶಂಖಂ ಕರೆ ಭೂತ್ವಾ ಮಂತ್ರೇ ವೇದಸ್ತ ವೈಷ್ಣವೈಃ ನ ಸಮಯಾತಿ ದೇವೇಶಂ ತಸ್ಯ ಪುಣ್ಯಮನಂತಕಂ. ತಸ್ಯ ಕುಟುಂಬಾನಾಂ ಯಜಮಾನಸ್ಯ ಭಾರದ್ವಾಜ ಗೋತ್ರೋದ್ಭವಸ್ಯ ವೆಂಕಟರಾಮಯ್ಯ ನಾಮಧೇಯಸ್ಯ ಧರ್ಮಕಾಂತಾಯ ಲಕ್ಷ್ಮಮ್ಮ ನಾಮ್ನಿ ದೀರ್ಘ ಸೌಮಂಗಲ್ಯಾವೃದ್ಧ್ಯರ್ಥಂ ತಸ್ಯ ಕುಟುಂಬಾನಾಂ ಯಜಮಾನಸ್ಯ ವಿಷ್ಣುಸ್ಯ ಧರ್ಮಕಾಂತಾಯ ರಂಜಿತಾ ನಾಮ ದೀರ್ಘ ಸೌಮಂಗಲ್ಯಾವೃದ್ಧ್ಯರ್ಥ ಶ್ರೀವತ್ಸ ನಾಮಧೇಯಸ್ಯ ತಸ್ಯ ಕುಟುಂಬಾನಾಂ. ಎಲ್ಲರೂ ಹೇಳ್ಕೊಳ್ಳಿ. ಅಸ್ಮಾಕಂ ಮಮ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯು ಆನಂದ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥೆ ಸಮಸ್ತ ಸನ್ಮಂಗಳ ವ್ಯಾಪ್ಯರ್ಥೆ ಆಲಂಬಗಿರಿ ನಿವಾಸ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಪರಿಪೂರ್ಣ ಅನುಗ್ರಹ ಸಿದ್ಧ್ಯರ್ಥೆ ಅಸ್ಮಿನ್ ದಿವಸೆ ವಿಶೇಷೇಣ ಫಲ ಪಂಚಾಮೃತ ಅಭಿಷೇಕ ವಿಶೇಷ ಆರಾಧನಂ ಆಚಾರ ದಿವಸೆ ಫಲ ಪಂಚಾಮೃತ ಅಭಿಷೇಕಾಂಗಬೋಧಂ ಯಜಮಾನ್ಯೋರ್ಯಜಮಾನಸ್ಯಾಃ ಭಾರದ್ವಾಜ ಗೋತ್ರೋದ್ಭವಸ್ಯ ನಾರಾಯಣಪ್ಪಗಾರ್ನಾಮಧೇಯಸ್ಯ ಭಕ್ತಿ ಜ್ಞಾನ ವೈರಾಗ್ಯಾಭಿವೃದ್ಧ್ಯರ್ಥೆ ಆರೋಗ್ಯ ಭಾಗ್ಯತಾ ಸಿದ್ಧ್ಯರ್ಥ ಸರ್ವಗ್ರಹ ಬಲ ಅನುಕೂಲ್ಯತಾ ಸಿದ್ಧ್ಯರ್ಥಂ ಯಜಮಾನಸ್ಯ ಸಪುತ್ರಕಸ್ಯ.
ಮುರಳೀಧರನಾಮಧೇಯಸ್ಯ ಧರ್ಮಕಾಂತಾಯ ಶೈಲಜಮ್ಮನಾಮ ದೀರ್ಘಸುಮಂಗಲ್ಯಾವೃದ್ಧ್ಯರ್ಥೋ ಸಪುತ್ರಕಸ್ಯ ವಿಜಯ ನಾಮಧೇಯಸ್ಯ ಯಜಮಾನಸ್ಯ ಶ್ರೀನಿವಾಸ ಮೂರ್ತಿ ನಾಮಧೇಯಸ್ಯ ಧರ್ಮಕಾಂತಾಯ ಪುಷ್ಪಂ ನಾಮ ದೀರ್ಘಸುಮಂಗಲ್ಯಾವೃದ್ಧ್ಯರ್थे ಸಂಜಯ್ ನಾಮಧೇಯಸ್ಯ ಅಜಯ್ ನಾಮಧೇಯಸ್ಯ ಯಜಮಾನಸ್ಯ ಶ್ರೀಧರ್ ನಾಮಧೇಯಸ್ಯ ಧರ್ಮಕಾಂತಾಯ ಭಾರತಮ್ಮ ನಾಮ ದೀರ್ಘಸುಮಂಗಲ್ಯಾವೃದ್ಧ್ಯರ್थे ಅಭಯ ನಾಮಧೇಯಸ್ಯ ಅನನ್ಯ ನಾಮ್ನೇಃ ಮಂಜುನಾಥ್ ನಾಮಧೇಯಸ್ಯ ಧರ್ಮಕಾಂತ ಸವಿತಮ್ಮ ನಾಮ ದೀರ್ಘಸುಮಂಗಲ್ಯಾವೃದ್ಧ್ಯರ್ಥೋ ಆಕಾಂಕ್ಷಾ ನಾಮ್ನೇಃ ಸಮರ್ಥ ನಾಮಧೇಯಸ್ಯ ತಸ್ಯಾಃ ಕುಟುಂಬಾನಾಂ ಯಜಮಾನಸ ಕೌಂಡಿನ್ಯಸ ಗೋತ್ರೋದ್ಭವಸ್ಯ ಪದ್ಮನಾಭರಾವ ನಾಮಧೇಯಸ್ಯ ಧರ್ಮ ಆಸನಾದಿ ಚತುರೋಪಚಾರ ಪೂಜಾಂ ಸಮರ್ಪಯಾಮಿ. ಪೂಜಾದ್ರವ್ಯಾಣಿ ದೇವಾನಾಂ ತೇನಾತ್ಮಾನಂ ಚ ಪ್ರೋಕ್ಷ್ಯ ಪೀಠಾರ್ಚನಂ ಕರಿಷ್ಯೆ. ಓಂ ಆಧಾರಶಕ್ತ್ಯೈ ನಮಃ. ಓಂ ಮೂಲಪ್ರಕೃತಯೇ ನಮಃ. ಓಂ ಯಜ್ಞವರಾಹಾಯ ನಮಃ. ಓಂ ವಾಸ್ತುಪುರುಷಾಯ ನಮಃ. ಓಂ ದಿಗ್ಗಜೇಭ್ಯೋ ನಮಃ. ಓಂ ದಿಗ್ಗಜಾಪರಿಶೇಷಾಯ ನಮಃ. ಓಂ ಶೇಷಾಪರಿಭೂಮಂಡಲಾಯ ನಮಃ. ಓಂ ಭೂಮಂಡಲಕ್ಷೀರಾರ್ಣವಾಯ ನಮಃ. ಓಂ ಕ್ಷೀರಾರ್ಣವमध्ये ಶ್ವೇತದ್ವೀಪಾಯ ನಮಃ. ಓಂ ಶ್ವೇತದ್ವೀಪಮಧ್ಯ ಸುವರ್ಣಮಂಟಪಾಯ ನಮಃ. ಮಂಟಪಸ್ಯ ಬಹಿಃ ಪ್ರಾಗ್ದ್ವಾರದ್ವಾರಸ್ಯೈ ನಮಃ. ಚಂಡಾಯ ನಮಃ. ಪ್ರಚಂಡಾಯ ನಮಃ. ದಕ್ಷಿಣದ್ವಾರದ್ವಾರಸ್ಯೈ ನಮಃ. ಭದ್ರಾಯ ನಮಃ. ಸುಭದ್ರಾಯ ನಮಃ. ಪಶ್ಚಿಮದ್ವಾರದ್ವಾರಸ್ಯೈ ನಮಃ. ಧಾತ್ರೆ ನಮಃ. ಧಾತ್ರೆ ನಮಃ. ಉತ್ತರದ್ವಾರದ್ವಾರಸ್ಯೈ ನಮಃ. ಜಯಾಯ ನಮಃ. ದ್ವಾರಪಾಲಕಾದಿ ದೇವತಾ ಆಸನಾದಿ ಚತುರೋಪಚಾರ ಪೂಜಾಂ ಸಮರ್ಪಯಾಮಿ. ಮಧ್ಯೆ ಪ್ರತಿಷ್ಠಿತಸ್ಯ ಭೂನಿಲಾಸ್ಮಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಪ್ರಾಣ ಪ್ರತಿಷ್ಠಾಪನಂ ಕರಿಷ್ಯೆ. ಪ್ರಾಣ ಪ್ರತಿಷ್ಠಾಪನ ಕಲ್ಪೆ ಕಲಿಯುಗೆ ಜಂಬೂದ್ವೀಪೆ ಭರತಖಂಡೆ ಮೇರೋಃ ದಕ್ಷಿಣೆ ಪಾರ್ಶ್ವೆ ವ್ಯಾವಹಾರಿಕ ಅಸ್ಯಾಂ ಪ್ರಭವಾದಿ
ವೈವಸ್ವತಮನ್ವಂತರೆ ಪ್ರಥಮಪಾದೆ ಭಾರತವರ್ಷೆ ಶಕಾಬ್ಧೆ ವರ್ತಮಾನೇನ ಚಾಂದ್ರಮಾನೇನ ಸಂವತ್ಸರಾಣಾಂ ಮಧ್ಯೆ
ಶ್ರೀಮತೋ ಶ್ರೀಮಂಗಳಕರ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತौ ಜ್ಯೇಷ್ಠಮಾಸೆ ಶುಕ್ಲಪಕ್ಷೆ ದಶಮ್ಯಾಯಾಂ ಶುಭತಿಥौ ವಾಸರಃ ವಾಸರಸ್ತು ಆದಿತ್ಯವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಕರಣ ವಿಶೇಷಣ ಅಸ್ಯಾಂ ಶುಭತಿಥौ
ಶುಭಯೋಗ ಏವಂ ಗುಣ ವಿಶಿಷ್ಟಾಯಾಂ ಶ್ರೀ ಭಗವದಾಜ್ಞೆಯ
ದತ್ತಾಸ್ನಪಯಾಮಿ. ದರಿದ್ರಾವಣ್ಣಾಕಾರಿಷಂ ಜ್ಯೇಷ್ಠಾರಸ್ಯ ವಾಜಿನಃ ಸುರಭಿನಾಮುಖಾಕರತ್ प्रण आयो कुञ्चितारिषदो दत्तास्मयामि। वामदेवाय नमो, ज्येष्ठाय नमः, श्रेष्ठाय नमो, रुद्राय नमः, कालाय नमः, कलविकरणाय नमो, फलविकरणाय नमो, फलाय नमो, फलप्रमदनाय नमः, सर्वभूतदमनाय नमः, मनोन्मनाय आत्मनीं समर्पयामि, रक्षां धारयामि। तदङ्गशुद्धोदकस्नानम्। ॐ आपो हिष्ठामयो भुवस्तानमूर्धे दधातना। रसस्तस्य भाषयते हरः उषतीरिव मातरः। तस्मादनङ्गमामहो यस्य क्षयाय जिन्वत आपो जनयतार्चनः। लक्ष्मेर्मनपगामिनी यस्यामिरण्यं विन्देयं नामश्वं पुरुषानः अश्वपूर्वां प्रथमध्यां हस्तिनादप्रबोधिनी श्रियं देवेर्वमह्वये श्रीर्मा देवी जुषता तां सोऽस्मितां हिरण्यप्राकारमार्भां जलन्ते तृप्तां तर्पयन्ते। पद्मे स्थितां पद्मवर्णां तामिवोपह्वये श्रिया चन्द्रां प्रभासां यशसा ज्वलन्ते श्रियं लोके देवदष्टामुदारा तां पद्मिनीमें शरणमहं प्रपद्ये अलक्ष्मीर्मे नश्यतां त्वां वृणे। आदित्यवर्णे तपसोऽधिजातो वनस्पतिस्तव वृक्षोऽथ बिल्वः तस्य फलानि तपसा नदन्त मायान्तरायाश्च बाह्याः लक्ष्मी।